ಸುಪರ್ಣ ದೇಶ ಸುಭಿಕ್ಷವಾದ ಹಾಗೂ ಸಮೃದ್ಧವಾದ ದೇಶವಾಗಿತ್ತು. ಅಲ್ಲಿನ ಮಹಾರಾಜ ವಿಜಯರಾಜ ಬಹದ್ದೂರ್ ಸಮರ್ಥ ಆಡಳಿತಗಾರ ಹಾಗೂ ವೀರ ದೊರೆ ಎಂದು ಸುತ್ತಲಿನ ಮುತ್ತಲಿನ ರಾಜ್ಯದಲ್ಲೆಲ್ಲ ಪ್ರಸಿದ್ಧನಾಗಿದ್ದನು. ಅಷ್ಟೇ ಅಲ್ಲದೆ ತನ್ನ ರಾಜ್ಯದ ಮೇಲೆ ಯಾವುದೇ ರೀತಿಯ ಆಕ್ರಮಣ ಸುತ್ತಮುತ್ತಲಿನವರಿಂದ ಆಗದಂತೆ ಎಚ್ಚರವಹಿಸುತ್ತಿದ್ದನು. ರಕ್ಷಣೆ ದೃಷ್ಟಿಯಿಂದ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟು ಉಳಿದ ಎಲ್ಲ ರಾಜ್ಯಗಳಿಗಿಂತಲೂ ಹೆಚ್ಚು ಬಲಿಷ್ಠ ಹಾಗೂ ದೊಡ್ಡದಾದ ಸಾಮ್ರಾಜ್ಯವನ್ನು ನಿರ್ಮಿಸಿಕೊಂಡಿದ್ದನು. ಇವನು ಯಾರ ಮೇಲೂ ಆಕ್ರಮಣ ಮಾಡುತ್ತಿರಲಿಲ್ಲ. ಆದರೆ ಯಾರು ಇವನ ಮೇಲೆ ಆಕ್ರಮಣ ಮಾಡಲು ಧೈರ್ಯವೂ ಇರಲಿಲ್ಲ. ಹಾಗಂತ ಇವನು ಬೇರೆ ರಾಜ್ಯದವರು ದುರ್ಬಲರು ಎಂದು ಯಾರಿಗೂ ಶೋಷಣೆಯನ್ನು ಮಾಡುತ್ತಿರಲಿಲ್ಲ. ಅವರೊಂದಿಗೆ ಸ್ನೇಹ ಸಂಪಾದಿಸಿಕೊಂಡೇ ಇದ್ದನು. ಅವರಲ್ಲಿ ಸಮಸ್ಯೆಗಳು ಎದುರಾದಾಗ ಎಲ್ಲರೂ ಈತನ ಬಳಿಗೆ ಬಂದು ಹೇಳಿಕೊಳ್ಳುತ್ತಿದ್ದರು ಮತ್ತು ಅವನು ನೀಡುತ್ತಿದ್ದ ತೀರ್ಪನ್ನು ಗೌರವಿಸಿ ಅದರಂತೆ ನಡೆಯುತ್ತಿದ್ದರು. ಮಹಾರಾಜ ವಿಜಯರಾಜ ಬಹದ್ದೂರ್ ಯಾರಿಗೂ ಪಕ್ಷಪಾತದ ಧೋರಣೆ ಅನುಸ ಅನುಸರಿಸುತ್ತಿರಲಿಲ್ಲ. ವಿಷಯ ತಿಳಿದು ನ್ಯಾಯ ಯಾರ ಕಡೆ ಇರುತ್ತದೆಯೋ ಅವರ ಕಡೆಗೆ ತೀರ್ಪನ್ನು ಕೊಡುತ್ತಿದ್ದನು. ಇಂಥ ಬಲಿಷ್ಠ ಮಹಾರಾಜ ವಿಜಯರಾಜ ಬಹದ್ದೂರ್ ತನ್ನ ರಾಜ್ಯದಲ್ಲಿಯೂ ಸಹ ಅಂತಹದೇ ಆದ ನ್ಯಾಯಪರತೆ ಮತ್ತು ಧರ್ಮನಿಷ್ಠವಾದ ಸಾಮ್ರಾಜ್ಯ ಕಟ್ಟಿ ತನ್ನ ಪ್ರಜೆಗಳನ್ನು ಸಹ ಸುಖವಾಗಿ ಇಟ್ಟುಕೊಂಡಿದ್ದನು. ಆಡಳಿತದಲ್ಲಿ ಯಾರಿಗೂ ತೊಂದರೆ ಆಗದಂತೆ ಅಚ್ಚುಕಟ್ಟಾದ ವ್ಯವಸ್ಥೆ ನಿರ್ಮಾಣ ಮಾಡಿದ್ದನು. ಧರ್ಮ, ಯಜ್ಞ, ಯಾಗಾದಿಗಳನ್ನು ಉನ್ನತ ಸ್ಥಾನ ಪಡೆದಿದ್ದವು. ಇದರಿಂದಾಗಿ ಕಾಲಕಾಲಕ್ಕೆ ಸಮೃದ್ಧವಾದ ಮಳೆ, ಬೆಳೆ, ವ್ಯಾಪಾರ ವಹಿವಾಟು ಚೆನ್ನಾಗಿಯೇ ಇತ್ತು. ಆರ್ಥಿಕವಾಗಿಯೂ ಸಹ ಸಾಮ್ರಾಜ್ಯ ಉತ್ತಮ ಸ್ಥಿತಿಯಲ್ಲಿ ಇಟ್ಟುಕೊಂಡಿದ್ದ ಮಹಾರಾಜ. ಸುಗುಣವಂತ, ಪ್ರಜಾಪ್ರಿಯ, ರಂಜನೆಯ ರಾಜ ಎಂದೇ ತನ್ನ ಪ್ರಜೆಗಳಿಂದ ಕರೆಸಿಕೊಂಡಿದ್ದನು. ಹೀಗಿರುವಾಗ ಅದೇನು ಗ್ರಹಚಾರವೋ ಏನೋ, ವಿಚಿತ್ರವಾದ ಕಾಯಿಲೆ ಸುಪರ್ಣ ದೇಶದಲ್ಲಿ ಕಾಣಿಸಿಕೊಂಡಿತು. ಮೊದಮೊದಲು ಎಲ್ಲೋ ಒಂದೆರಡು ಕಡೆ ಕುದುರೆ ಲಾಯದಲ್ಲಿ ಕುದುರೆಗಳಿಗೆ ಕಾಣಿಸಿಕೊಂಡ ರೋಗ ಬಲಿಷ್ಠವಾಗಿ ಕಾಡಿತು. ರೋಗದಿಂದ ಬಳಲಿ ಕುದುರೆಗಳು ಸತ್ತು ಹೋದವು. ನಂತರ ಔಷಧದ ಪ್ರಯೋಗ ಮಾಡಿದ ಮೇಲೆ ರೋಗ ಇಲ್ಲವಾಯಿತು. ಕುದುರೆಗಳು ಸಾಯುವುದು ನಿಂತಿತು. ಆದರೆ ಸ್ವಲ್ಪ ಕಾಲದಲ್ಲಿ ಕುದುರೆ ಲಾಯದಲ್ಲಿ ಕೆಲಸ ಮಾಡುತ್ತಿದ್ದ ಆಳುಗಳಿಗೆ ಅದೇ ರೋಗ ಪ್ರಸಾರ ಆಯಿತು. ಇದರಿಂದ ವಿಪರೀತವಾಗಿ ಮನುಷ್ಯನಿಗೆ ಜ್ವರಬಾಧೆ ಕಾಣಿಸಿಕೊಂಡಿತು. ಮೈಯಲ್ಲಿ ಶಾಖದ ಪ್ರಮಾಣ ಏರುತ್ತಾ ಏರುತ್ತಾ ಕೊನೆಗೆ ವ್ಯಕ್ತಿ ಸತ್ತು ಹೋಗುತ್ತಿದ್ದ. ರೋಗ ಹರಡುತ್ತಾ ಹರಡುತ್ತಾ ಊರಿಂದ ಊರಿಗೆ, ಹಳ್ಳಿಯಿಂದ ಹಳ್ಳಿಗೆ, ಇಡೀ ರಾಜ್ಯವೆಲ್ಲ ವ್ಯಾಪಿಸಿತು.
ಮಹಾರಾಜ ತುರ್ತು ಸಭೆಯನ್ನು ಕರೆದು ದೇಶದಲ್ಲಿನ ಎಲ್ಲ ವೈದ್ಯರ ತಂಡವನ್ನು ಸೇರಿಸಿ ಸಭೆ ನಡೆಸಿದನು. ಬಂದಿರುವ ಕಾಯಿಲೆಗೆ ಮದ್ದು ತಿಳಿಸಬೇಕೆಂದು ಹೇಳಿದನು. ಆಗ ಅಲ್ಲಿನ ವೈದ್ಯರು, ಮಹಾರಾಜ, ನಿಜಕ್ಕೂ ರಾಜ್ಯಕ್ಕೆ ದೊಡ್ಡ ವಿಪತ್ತು ಸಂಭವಿಸಿದೆ. ರೋಗಕ್ಕೆ ಮದ್ದು ಕಂಡು ಹಿಡಿಯಬೇಕು. ಆದರೆ ಅದಕ್ಕಿಂತ ಮುಂಚೆ ಆ ರೋಗ ಹರಡುವುದನ್ನು ನಿಲ್ಲಿಸುವುದಕ್ಕೆ ಯೋಜನೆ ರೂಪಿಸಬೇಕಾಗಿದೆ. ರೋಗದ ಮೂಲ ಮನುಷ್ಯ ಮತ್ತು ಮನುಷ್ಯರ ಸಂಪರ್ಕ ಮತ್ತು ಸಂವಹನ ಕ್ರಿಯೆಯಿಂದ ಇದರಿಂದಾಗಿ ರೋಗದ ಸೋಂಕು ಹರಡುತ್ತಿದೆ. ಆದ್ದರಿಂದ ಇಡೀ ಸಮಾಜದ ವ್ಯವಸ್ಥೆಯನ್ನು ಸ್ವಲ್ಪ ದಿನಗಳ ಮಟ್ಟಿಗೆ ಸ್ಥಗಿತಗೊಳಿಸಬೇಕು. ಒಬ್ಬರನ್ನೊಬ್ಬರು ಸಂಪರ್ಕ ವ್ಯವಹಾರ ಮಾಡದಂತೆ ತಡೆಯಬೇಕು. ಎಲ್ಲರೂ ಮನೆಯಲ್ಲಿ ಇರಬೇಕು. ಯಾರೂ ಹೊರಬರಬಾರದು. ಅವಶ್ಯಕತೆ ಇದ್ದವರು ಮಾತ್ರ, ಅಂದರೆ ವೈದ್ಯರು, ರಕ್ಷಣಾ ವ್ಯವಸ್ಥೆ ಅವರು ಮಾತ್ರ ಹೊರಬರಬಹುದು. ಏಕೆಂದರೆ ಅವರ ಸೇವೆ ಈಗ ಅತ್ಯಂತ ಅವಶ್ಯಕತೆ ಇರುತ್ತದೆ. ಇದರಿಂದ ಸಮಾಜದಲ್ಲಿ, ದೇಶದಲ್ಲಿ ಆರ್ಥಿಕ ದುರ್ಬಲತೆ ಇರಬಹುದು, ಬರಬಹುದು. ದುರ್ಭಿಕ್ಷತೆ ಸಹ ಎದುರಿಸಬೇಕಾಗುತ್ತದೆ. ಇದು ಆಗಲೇಬೇಕು. ರೋಗ ಹರಡುವುದನ್ನು ತಡೆಯಲೇಬೇಕು ಎಂದು ಸಲಹೆ ಕೊಟ್ಟರು. ವೈದ್ಯರ ಸಲಹೆಯಂತೆ ಮಹಾರಾಜ ಸುಗ್ರೀವಾಜ್ಞೆಯನ್ನು ಮಾಡಿದನು. ಇದರ ಪರಿಣಾಮ ರೋಗ ಹರಡುವುದು ನಿಂತಿತು. ಆದರೆ ರೋಗ ಬಂದವರಿಗೆ ಮಾಡುತ್ತಿರುವ ಯಾವುದೇ ಚಿಕಿತ್ಸೆಯು ಫಲಕಾರಿ ಆಗಿರಲಿಲ್ಲ. ಕುದುರೆಗೆ ಕೊಟ್ಟ ಔಷಧಿಯನ್ನು ಮನುಷ್ಯರಿಗೆ ಪ್ರಯೋಗ ಮಾಡಿದರೂ ಸಹ ಅದು ವಿಫಲವಾಯಿತು. ಮಹಾರಾಜ ಪುರೋಹಿತರನ್ನು ಕರೆಸಿ ವಿಶೇಷ ಪೂಜೆ ಪುನಸ್ಕಾರ ಎಲ್ಲವನ್ನೂ ಮಾಡಿಸಿದನು. ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ ಜನರಿಗೆ ಧಾರ್ಮಿಕ ಶಿಕ್ಷಣದ ಮೂಲಕ ಧೈರ್ಯ ಸ್ಥೈರ್ಯ ತುಂಬುವ ಸಾಹಸ ಮಹಾರಾಜ ಮಾಡುತ್ತಿದ್ದನು. ಆದರೂ ರೋಗದಿಂದ ಸಾಯುತ್ತಿರುವವರ ಸಂಖ್ಯೆ ಇಳಿಮುಖ ಆಗಲೇ ಇಲ್ಲ. ಮಹಾರಾಜನಿಗೆ ತುಂಬಾ ಚಿಂತೆ ಕಾಡತೊಡಗಿತು. ಕುದುರೆಯ ಮಡಿಲಲ್ಲಿ ಯೋಚಿಸುತ್ತಿದ್ದ ಮಹಾರಾಜ ಒಂದು ದಿನ ರಾತ್ರಿ ಬೆಳದಿಂಗಳ ಬೆಳಕಿನಲ್ಲಿ ಅರಮನೆಯ ಮಹಡಿಯಿಂದ ಹೊರಗಡೆ ನೋಡಿದನು. ಆತನಿಗೆ ಆತನ ಎದುರಿಗೆ ಕುದುರೆ ಲಾಯ ಕಾಣಿಸುತ್ತಿತ್ತು. ಎಲ್ಲಿಂದಲೋ ರಾಜಭಟರು ಕಾಡಿನಿಂದ ಹೊಸ ಬಿಳಿಯದಾದ ಅಶ್ವ ಹಿಡಿದು ತಂದಿದ್ದರು ಎಂದು ಕುದುರೆ ಲಾಯದಲ್ಲಿ ಕುದುರೆ ಕಣ್ಣಿಗೆ ಬಿದ್ದಿತು. ಅದನ್ನು ಸ್ವಲ್ಪ ಹೊತ್ತು ಹಾಗೆ ದಿಟ್ಟಿಸಿ ನೋಡಿದ. ಆ ಕುದುರೆಯೂ ಸಹ ಅವನನ್ನೇ ದಿಟ್ಟಿಸಿ ನೋಡತೊಡಗಿತು. ತಲೆ ಅಲ್ಲಾಡಿಸಿ ಮಹಾರಾಜನನ್ನು ಕರೆಯುವಂತೆ ಕುದುರೆ ಸಂಕೇತ ತೋರಿಸುತ್ತಿತ್ತು. ಆ ರಾತ್ರಿಯಲ್ಲಿ ಅದು ತನಗಾಗಿಯೇ ಕಾಯುತ್ತಿದೆಯೇನೋ ಎಂದು ಮಹಾರಾಜನಿಗೆ ಅನಿಸಿತು. ಕುದುರೆ ಕಾಯುವವರು ಎಲ್ಲರೂ ಮಲಗಿರುತ್ತಾರೆ. ಮಹಾರಾಜನಿಗೆ ಕುದುರೆಯ ಹತ್ತಿರ ಹೋಗಬೇಕು ಎಂದು ಅನಿಸತೊಡಗಿತು. ತಕ್ಷಣ ಕುದುರೆಯ ಬಳಿಗೆ ಬಂದನು. ಪ್ರೀತಿಯಿಂದ ಅದರ ಮೇಲೆ ಅದರ ಮೈಮೇಲೆ ಕೈ ಆಡಿಸಿದನು. ಹಾಗೆ ಮುಖದ ಹತ್ತಿರ ಬಂದನು. ಚಿಂತಿಸುತ್ತಾ ಅದರ ಮುಖವನ್ನೇ ಮತ್ತೊಮ್ಮೆ ನೋಡಿದನು. ಮಹಾರಾಜ, ನಿನ್ನ ಚಿಂತೆಗೆ ಕಾರಣ ನನಗೆ ತಿಳಿದಿದೆ. ಕುದುರೆಯ ಬಾಯಿಯಿಂದ ಧ್ವನಿ ಹೊರ ಬಂದಿತು. ಮಹಾರಾಜನಿಗೆ ಆಶ್ಚರ್ಯವಾಯಿತು. ಯಾರಾದರೂ ಸುತ್ತಲೂ ಇದ್ದಾರೆಯೇ ಎಂದು ಪರೀಕ್ಷಿಸಿದ. ಪುನಃ ಕುದುರೆಯ ಹತ್ತಿರ ಬಂದನು. ಮಹಾರಾಜ, ನಾನೇ ನಿನ್ನ ಪ್ರೀತಿಯ ಕುದುರೆ ಮಾತನಾಡುತ್ತಿದ್ದೇನೆ ಎಂದು ಕುದುರೆ ಹೇಳಿತು. ಆಶ್ಚರ್ಯ, ಯಾರು ನೀನು? ಕುದುರೆಯ ವೇಷದಲ್ಲಿ ಏಕೆ ಇದ್ದೀಯಾ ಎಂದು ಮಹಾರಾಜ ಕುದುರೆಯನ್ನು ಕೇಳಿದನು. ಅದಕ್ಕೆ ಕುದುರೆಯು, ಮಹಾರಾಜ, ನಾನು ಗಂಧರ್ವ ಲೋಕದಿಂದ ಬಂದಿರುವ ಗಂಧರ್ವ ಇದ್ದೇನೆ. ನಾನು ನನ್ನ ಲೋಕದಲ್ಲಿ ಒಮ್ಮೆ ಸಣ್ಣ ತಪ್ಪು ಮಾಡಿದ್ದಕ್ಕೆ ಶಾಪ ಆಗಿದೆ. ಭೂಲೋಕಕ್ಕೆ ಹೋಗಿ ಅಲ್ಲಿ ಯಾರಿಗಾದರೂ ಸಹಾಯ ಮಾಡಿದರೆ ಶಾಪ ವಿಮೋಚನೆ ಆಗುತ್ತದೆ ಎಂದು ತಿಳಿಯಿತು. ಆದ್ದರಿಂದ ನಿನಗೆ ಮತ್ತು ಈ ಸಾಮ್ರಾಜ್ಯಕ್ಕೆ ಬಂದಿರುವ ವಿಪತ್ತನ್ನು ನಾನು ಬಗೆಹರಿಸುತ್ತೇನೆ. ಆದರೆ ಅದಕ್ಕೆ ನಿನ್ನ ಸಹಾಯ ಬೇಕಾಗಿದೆ ಹೇಳಿತು. ಮಹಾರಾಜ ಎರಡು ಕೈಗಳನ್ನು ಜೋಡಿಸಿ ಕುದುರೆಗೆ ನಮಸ್ಕರಿಸಿ ಹೇಳಿದನು, ರಾಜ್ಯದ ಜನರ ಒಳಿತಿಗಾಗಿ ನಾನು ಏನು ಮಾಡಲು ತಯಾರಾಗಿದ್ದೇನೆ ಎಂದು ವಿನೀತನಾಗಿ ಹೇಳಿದನು. ಮಹಾರಾಜ, ನೀನು ಅರಮನೆಯಲ್ಲಿ ವಿಶೇಷವಾಗಿ ಧನ್ವಂತರಿ ಹೋಮ ಮಾಡಿಸಬೇಕು. ನಂತರ ಎಲ್ಲ ಕಾರ್ಯಗಳು ಮುಗಿದ ಮೇಲೆ ರಾತ್ರಿ ಇದೇ ರೀತಿಯಲ್ಲಿ ನನ್ನ ಹತ್ತಿರ ನನ್ನ ಹತ್ತಿರ ಹೋಮದ ಪ್ರಸಾದವನ್ನು ರಕ್ಷೆಯನ್ನು ತಂದು ನನ್ನ ಹಣೆಗೆ ಹಚ್ಚಬೇಕು. ಧನ್ವಂತರಿ ದೇವನ ಕೃಪೆಯಾಗುತ್ತದೆ. ಆ ಸಮಯದಲ್ಲಿ ನಿನ್ನ ಬಿಟ್ಟು ಯಾರೂ ಇರಬಾರದು. ನಂತರ ನನಗೆ ರೆಕ್ಕೆಗಳು ಬರುತ್ತವೆ. ನಂತರ ಸಹಜವಾಗಿ ದೇವರ ದಯೆಯಿಂದ ಎಷ್ಟೇ ವೇಗದಲ್ಲಿ ಚಲಿಸಿದರೂ ನಿನಗೆ ಯಾವ ತೊಂದರೆಯೂ ಆಗದಂತೆ ಭದ್ರವಾದ ಸಿಂಹಾಸನ ನನ್ನ ಬೆನ್ನ ಮೇಲೆ ಬರುತ್ತದೆ. ನೀನು ಅದರ ಮೇಲೆ ಕುಳಿತುಕೊಳ್ಳಬೇಕು. ಬಿಡದೆ ಸತತವಾಗಿ ಧನ್ವಂತರಿ ದೇವನ ಧ್ಯಾನ ಮಾಡಬೇಕು. ನಿನ್ನನ್ನು ನಾನು ಸಮುದ್ರ ದಾಟಿಸಿ ಸಂಜೀವಿನಿ ಪರ್ವತ ಪ್ರದೇಶಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಅಲ್ಲಿ ವಿಶೇಷವಾದ ಗಿಡಮೂಲಿಕೆಗಳನ್ನು ಇರುವ ಜಾಗ ನನಗೆ ತಿಳಿದಿದೆ. ಅದರ ಗಿಡವನ್ನು ತಂದು ನಿನ್ನ ಅರಮನೆಯಲ್ಲಿ ಸ್ಥಾಪಿಸು. ಧನ್ವಂತರಿ ದೇವನ ಜಪ ಮಾಡಿದಾಗ ತಕ್ಷಣ ಅದು ಬೆಳೆದು ನಿಲ್ಲುತ್ತದೆ. ಇದೆಲ್ಲವೂ ಒಂದೇ ಅಂದರೆ ನಾಳೆ ರಾತ್ರಿಯಲ್ಲಿ ಆಗಬೇಕು. ಮರುದಿವಸ ವೈದ್ಯರನ್ನು ಕರೆಸಿ ಅದರ ಎಲೆಯನ್ನು ಕುಟ್ಟಿ ರಸ ತೆಗೆದು ರೋಗ ಬಂದವರಿಗೆ ಸೇವಿಸಲು ಕೊಟ್ಟರೆ ಖಂಡಿತ ರೋಗ ಗುಣಮುಖವಾಗುತ್ತದೆ. ಆಗ ನನ್ನ ಶಾಪ ವಿಮೋಚನೆಯೂ ಕೂಡ ಆಗುತ್ತದೆ. ನಾನು ಇಲ್ಲಿಂದ ತೆರಳಬಹುದು ಎಂದು ಕುದುರೆ ರಾಜನಿಗೆ ಹೇಳಿತು. ಆಗ ಮಹಾರಾಜ ಕುದುರೆಗೆ ನಮಿಸಿ ಅರಮನೆಗೆ ಹಿಂತಿರುಗಿ ಬಂದನು. ಮರುದಿವಸ ಮಹಾರಾಜ ಧನ್ವಂತರಿ ಹೋಮ ಮಾಡಿಸಿದನು. ಹೋಮದ ಪ್ರಯುಕ್ತ ದಾನ ಧರ್ಮ ಮಾಡಿದನು. ಗಂಧರ್ವನ ಆದೇಶದಂತೆ ರಾತ್ರಿ ರಕ್ಷೆಯನ್ನು ತಂದು ಹಣೆಗೆ ಇಟ್ಟನು. ಕುದುರೆಯ ಮೇಲೆ ಸಿಂಹಾಸನ ಕಾಣಿಸಿತು. ಮಹಾರಾಜ ಕುದುರೆಗೆ ನಮಿಸಿ ಭಕ್ತಿಯಿಂದ ಕುದುರೆ ಹತ್ತಿ ಸಿಂಹಾಸನದ ಮೇಲೆ ಕುಳಿತನು. ತಕ್ಷಣ ಕುದುರೆಗೆ ರೆಕ್ಕೆಗಳು ಬಂದಿದ್ದವು. ಅದು ನಾಗಲೋಟದಿಂದ ಆಕಾಶದಲ್ಲಿ ಹಾರತೊಡಗಿತು. ಮಹಾರಾಜ ಕಣ್ಣು ಮುಚ್ಚಿಕೊಂಡು ಧ್ಯಾನ ಮಾಡತೊಡಗಿದ. ಕ್ಷಣ ಹೊತ್ತು ಕಳೆಯುವುದರಲ್ಲಿ ಸಂಜೀವಿನಿ ಪರ್ವತಕ್ಕೆ ಕುದುರೆ ಮಹಾರಾಜನನ್ನು ಕರೆದುಕೊಂಡು ಬಂದಿತು. ಮಹಾರಾಜನಿಗೆ ಬೇಕಾಗಿದ್ದ ಗಿಡದ ಹತ್ತಿರ ನಿಂತಿತು. ಮಹಾರಾಜ ಅದನ್ನು ಬೇರುಸಹಿತ ತೆಗೆದುಕೊಂಡನು. ಪುನಃ ಕುದುರೆಯ ಸಿಂಹಾಸನದ ಮೇಲೆ ಕಣ್ಣು ಮುಚ್ಚಿಕೊಂಡು ಕೈಯಲ್ಲಿ ಗಿಡಮೂಲಿಕೆಯನ್ನು ಗಿಡವನ್ನು ಹಿಡಿದು ಕುಳಿತನು. ಕ್ಷಣಮಾತ್ರದಲ್ಲಿ ಅರಮನೆಯ ಮುಂದೆ ಇದ್ದನು. ಕುದುರೆಯ ದೇಶದಲ್ಲಿದ್ದನು. ಕುದುರೆಯ ವೇಷದಲ್ಲಿದ್ದ ಗಂಧರ್ವ ಹೇಳಿದಂತೆ ಅರಮನೆಯ ವಿಶಾಲವಾದ ಜಾಗವೊಂದರಲ್ಲಿ ಅದನ್ನು ನೆಟ್ಟನು. ಭಕ್ತಿಯಿಂದ ನಮಸ್ಕರಿಸಿ ದೇವನ ಸ್ಮರಣೆ ಮಾಡಿದನು. ಕ್ಷಣಮಾತ್ರದಲ್ಲಿ ಅದು ಬೆಳೆದು ಹೆಮ್ಮರವಾಗಿ ನಿಂತಿತು. ಮಹಾರಾಜ ಮಹಾರಾಜನ ಪಕ್ಕದಲ್ಲಿದ್ದ ಕುದುರೆ ಮಾಯವಾಗಿ ಗಂಧರ್ವ ಪ್ರತ್ಯಕ್ಷನಾದನು. ಮಹಾರಾಜ ತನ್ನ ಶಾಪ ಕಳೆಯಿತು. ನಾನಿನ್ನು ಹೋಗಿ ಬರುತ್ತೇನೆ. ನಿನ್ನ ರಾಜ್ಯಕ್ಕೆ ಪ್ರಜೆಗಳಿಗೆ ಕ್ಷೇಮವಾಗಲಿ ಎಂದು ಹೇಳಿ ಮಾಯವಾದನು. ಮಹಾರಾಜ ವೈದ್ಯರನ್ನು ಕರೆಸಿ ಮರದ ಎಲೆಯಿಂದ ಔಷಧಿ ಮಾಡಿಸಿ ತನ್ನ ರಾಜ್ಯಕ್ಕೆಲ್ಲ ಹಂಚಿದನು. ಬಂದಿದ್ದ ಸಮಸ್ಯೆ ಬಿಸಿಲಿಗೆ ಕರಗುವ ಮಂಜಿನ ಗಡ್ಡೆಯಂತೆ ಕರಗಿ ಮಾಯವಾಯಿತು. ಪುನಃ ರಾಜ್ಯದಲ್ಲಿ ಎಂದಿನಂತೆ ಸುಭಿಕ್ಷ ವಾತಾವರಣ ನಿರ್ಮಾಣವಾಯಿತು. ಈ ಕಥೆಯನ್ನು ಬರೆದವರು ಶ್ರೀ ಮುರಳೀಧರ ಅನಂತಮೂರ್ತಿಯವರು.